ಅಂತರ್ಜಾಲ ವೃದ್ಧಿಗೆ ಹಾಗೂ ಪರಿಸರ ಸಂರಕ್ಷಣೆಗೆ ಹೆಚ್ಚು ಗಿಡಗಳನ್ನು ನೆಟ್ಟು ಪೋಷಿಸಬೇಕು ಎಂದು ಪ್ರಜಾ ವಿಮೋಚನಾ ಚಳವಳಿ ಸಮತಾವಾದದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದೂರು ಕೆ ದೇವರಾಜ್ ಹೇಳಿದರು. ಕ್ಷೇತ್ರದ ಬಿದ್ರಹಳ್ಳಿ ಸಮೀಪದ ಆದೂರು ಗ್ರಾಮದ ಅಂಗನವಾಡಿ ಕೇಂದ್ರದ ಬಳಿ ಗಿಡ ನೆಟ್ಟು ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮಫಲಕಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ಜಾಗತಿಕ ತಾಪಮಾನ ತಗ್ಗಿಸಲು ಅಂತರ್ಜಲದ ಮಟ್ಟವನ್ನು ವೃದ್ಧಿಸುವುದು ಎಲ್ಲಾ ಸಂಘ ಸಂಸ್ಥೆಗಳು ಗಿಡಗಳನ್ನು ಹೆಚ್ಚು ಬೆಳೆಸುವಂತೆ ಕೈಜೋಡಿಸಿ ಮನವಿ ಮಾಡಿದರು. ಬುದ್ಧ, ಬಸವ, ಅಂಬೇಡ್ಕರ್, ತಂದೆ ಪೆರಿಯಾರ್, ಅಸ್ಪೃಶ್ಯರು ಮತ್ತು ಶೂದ್ರರಿಗೆ ಮೊದಲು ಶಿಕ್ಷಣ ಕೊಟ್ಟ ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾಯಿ ಫುಲೆ, ಕಾನ್ಸಿರಾಮ್, ಯೋಗಿ ನಾರಾಯಣ ಗುರು, ಶಾಹು ಮಹಾರಾಜ್ ರವರುಗಳ ಆಶೀರ್ವಾದಗಳೊಂದಿಗೆ ಸರಳವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡಿರುವೆ ಎಂದರು. ಇದೇ ವೇಳೆ ಪರಿಸರ ಪ್ರೇಮಿ ಕಾರ್ಯಕ್ರಮದಲ್ಲಿ ಹಿರಿಯ ಮುಖಂಡರು ಹೆಬ್ಬಾಳ ಮುನಿರಾಜು, ಬೆಂಗಳೂರು ಪೂರ್ವ ತಾಲೂಕಾ ಅಧ್ಯಕ್ಷ ಮಂಡೂರು ಮುನಿಯಪ್ಪ, ಬೆಂಗಳೂರು ಪೂರ್ವ ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಆದೂರು ಚಂದ್ರಶೇಖರ, ವಕೀಲರು ಚಂದ್ರಶೇಖರ್ ಮತ್ತಿತರರು ಉಪಸ್ಥಿತರಿದ್ದರು.
ಗಿಡ ಒಳಗೆ ಕಿತ್ಬಿಟ್ಟು ಮಣ್ಣು ಹಾಕು, ಮಣ್ಣು ಹಾಕು. ನೀರಲ್ಲ, ಮಣ್ಣು ಹಾಕಿ ಅಷ್ಟು.
ಚಂದ್ರ, ಚಂದ್ರ, ನಿನ್ ತಲೆ ಕಾಣಿಸಲ್ಲ.
ಒಂದೇ ಅಷ್ಟಪ್ಪ, ಅರ್ಧ ಬೀನ್ಸ್ಗೆ ಅಷ್ಟು. ಅರ್ಧ.
ಏಯ್ ಏಯ್ ಮುನಿಯಪ್ಪ ಅವರೇ.
ನೀರು ಕೊಡೋಣ, ಆಮೇಲೆ ಮೊನ್ನೆ ಎಳ್ಕೊಂಡಿರೋ.
ಈ ದೇಶದಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಯೋಗಿ ನಾರಾಯಣ ಗುರು, ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ ಅವರು, ಕುವೆಂಪು ಅವರು, ತಂದೆ ಪೆರಿಯಾರ್ ಅವರು, ಯೋಗಿ ನಾರಾಯಣ ಗುರು ಅವರು ಈ ದೇಶದಲ್ಲಿರುವಂಥ ಅಸ್ಪೃಶ್ಯತೆ ಬಗ್ಗೆ ಸಮಾನತೆ ಬರಬೇಕು ಪ್ರತಿಯೊಬ್ಬ ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಅಂಥೇಳಿ ಹೋರಾಟಗಳು ಮಾಡಿ ನಮಗೆ ಅವರ ಒಂದು ಮಾರ್ಗ, ತತ್ವ ಸಿದ್ಧಾಂತಗಳೇ ನನಗೆ ಒಂದು ಆದರ್ಶವಾಗಿರ್ತದೆ. ಆದರ್ಶವಾಗಿ ನಾನು ಅದನ್ನು ದಕ್ಷ ಪ್ರಾಮಾಣಿಕವಾಗಿ ಅವರು ಯಾವ ರೀತಿ ನಡೆದರೋ ಅದರಲ್ಲಿ ನಾವು ಅವರಂತೆ ನಾವು ನಡೆಯೋದಕ್ಕೆ ನಾವು ಪ್ರಯತ್ನ ಪಡ್ತೀರಿ. ಬಹುಶಃ ಇನ್ನು ಮುಂದೆ ಬೆಂಗಳೂರು ಪೂರ್ವ ತಾಲೂಕಲ್ಲಿ ಚಳುವಳಿಗಳು ಎಲ್ಲ ಒಂದು ಕಡೆ ಈ ಸಮಾಜದ SC, ST, OBC ಮತ್ತು